ನಮಸ್ಕಾರ ಪ್ರಿಯ ವೀಕ್ಷಕರೇ, MRS ನ್ಯೂಸ್ನಲ್ಲಿ ಸ್ವಾಗತ. ಹುಬ್ಬಳ್ಳಿಯ ಕರ್ಕಿ ಬಸವೇಶ್ವರ ನಗರದಿಂದ ಅದ್ದೂರಿಯಾಗಿ ಜರುಗಿದ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ 134ನೇ ಜಯಂತಿಯ ನಿಮಿತ್ತ ವಿವಿಧ ಸಂಘಟನೆಗಳಿಂದ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭವ್ಯ ಮೆರವಣಿಗೆಯನ್ನು ಜೈ ಭೀಮ್ ಯುವಶಕ್ತಿ ಸೇನಾ ಅಧ್ಯಕ್ಷರಾದಂತಹ ಹರೀಶ್ ಗುಂಟ್ರಾಲ್ ಇವರ ನೇತೃತ್ವದಲ್ಲಿ ಜೈ ಭೀಮ್ ಹಿತರಕ್ಷಣಾ ಸಮಿತಿ ರಾಜ್ಯಾಧ್ಯಕ್ಷರು ಅಣ್ಣಪ್ಪ ಸಿದ್ದಾಪುರ್, ಜೈ ಭೀಮರಾವ್ ಯುವ ಸಂಘ ಜಿಲ್ಲಾ ಅಧ್ಯಕ್ಷರು ವಿನೋದ್ ಕೊರವರ್, ಕರ್ನಾಟಕ ಟಿಪ್ಪು ಸುಲ್ತಾನ್ ಅಲ್ಪಸಂಖ್ಯಾತ ಸಂಘಟನೆ ಜಿಲ್ಲಾ ಅಧ್ಯಕ್ಷರಾದಂಥ ಮೌಲಾಲಿ ಮುಲ್ಲಾ ಹಾಗೂ ನಾಲ್ಕು ಸಂಘಟನೆಗಳು ಸೇರಿ ಈ ಜಯಂತಿಯನ್ನು ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ಕೇಂದ್ರ ಸಚಿವರಾದಂತಹ ಶ್ರೀ ಪ್ರಹ್ಲಾದ್ ಜೋಶಿಯವರು ಜ್ಯೋತಿ ಬೆಳಗಿಸುವ ಮುಖಾಂತರ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ವಿಜಯ್ ಗುಂಟ್ರಾಲ್, ಶಶಿಕಾಂತ್ ಬಿಜ್ವಾಡ್, ಹುಲ್ಗಪ್ಪ ಬುದರ್, ಬಸಪ್ಪ ಮಾದರ್, ಮರಿಯಪ್ಪ ರಾಮಯ್ಯನವರ್, ಸುರೇಶ್ ಗೋಕಾಕ್, ಸರಸ್ವತಿ ಕಟ್ಟಿಮನಿ, ಮಾರುತಿ ಚಾಕ್ಲಬ್ಬಿ, ಅಶೋಕ್ ಬಳಗಾನೂರ್ ಮತ್ತು ಅನೇಕ ಜನ ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಶ್ರೀ ಹರೀಶ್ ಗುಂಟ್ರಾಳ್ ಅವರೇ, ಪೌರ ಕಾರ್ಮಿಕ ನಾಯಕರು, ಸದಾ ಕಾಲಕ್ಕೂ ಪೌರ ಕಾರ್ಮಿಕರ ಹಿತವನ್ನು ಕಾಪಾಡಲಿಕ್ಕೆ ಹೋರಾಟ ಮಾಡ್ತಾ ಇರುವಂತಹ ವಿಜಯ್ ಗುಂಟ್ರಾಳ್ ಅವರೇ, ಮಹಾನಗರ ಪಾಲಿಕೆಯ ಎಲ್ಲ ಕೆಲಸಗಳನ್ನ ಗಮನಿಸಿ ಮಹಾಪೌರರ ಮೂಲಕ ಮಾಡಿಸ್ತಾ ಇರುವಂತಹ ಶಶಿಕಾಂತ್ ಬಿಜವಾಡ್ ಅವರೇ ಹಾಗೂ ಬಸಪ್ಪ ಮಾದರ್ ಅವರೇ, ಹಿರಿಯರಾದಂತಹ 92 ವಯಸ್ಸಿನ ಗುರುದಪ್ಪ ಬೂದೂರ್ ಅವರೇ ಹಾಗೂ ನಿಂಗಪ್ಪ ಮೊರ್ಬದ್ ಅವರೇ, ರಾಮಯ್ಯನವರವರೇ ಹಾಗೂ ಅಣ್ಣಪ್ಪ ಸಿದ್ದಾಪುರ ಅವರೇ, ವಿನೋದ್ ಬರವರ್ ಅವರೇ, ಸುರೇಶ್ ಗೋಕಾಕ್ ಅವರೇ, ಮಾರುತಿ ಚಾಕಲಬ್ಬಿ ಮತ್ತು ಅಶೋಕ್ ಬಳಗಾನೂರ್ ಮತ್ತು ಮೌಲಾಲಿ ಮುಲ್ಲಾ, ಶರಣು ಅಂಗಡಿ, ಎಲ್ಲ ವೇದಿಕೆಯ ಮೇಲಿರುವಂತಹ ಗಣ್ಯರೇ, ಸುನೀಲ್ ಕುರ್ಡೇಕರ್ ಅವರೇ, ಹನುಮಂತ ಯಲಗುಂದ್ ಅವರೇ, ಎಲ್ಲ ಇವತ್ತು ಆಗಮಿಸಿರುವಂತಹ ಇಲ್ಲಿನ ಎಲ್ಲ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅಭಿಮಾನಿಗಳು.